ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ನೆರೆ ಹಾವಳಿಗೆ ತುತ್ತಾಗಿರುವ ಕಲಬುರಗಿ ಜಿಲ್ಲೆಯನ್ನು ಹಸಿ ಬರಗಾಲ ಎಂದು ಘೋಷಣೆ ಮಾಡುವುದು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಕರೆ ನೀಡಿರುವ ಕಲಬುರಗಿ ಬಂದ್ಗೆ ಬೆಳ್ಳಂಬೆಳಗ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬಂದ್ ಅಂಗವಾಗಿ ಪ್ರತಿಭಟನಾಕಾರರು ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆಗೆ ಪ್ರತಿಭಟನೆ ನಡೆಸುತ್ತಿದ್ದು, ನೆರೆಯಿಂದ ಸಂಕಷ್ಟದಲ್ಲಿರುವ ರೈತರಿಗೆ ರಾಜ್ಯ ಸರ್ಕಾರ ಈ ಭಾಗಕ್ಕೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕು, ಒಂದೇ ಒಂದು ರೂಪಾಯಿ ಕೂಡ ಬಿಡುಗಡೆ ಮಾಡದೇ ಇರುವ ಸರ್ಕಾರಕ್ಕೆ ಧಿಕ್ಕಾರ ಎಂದು ಘೋಷಣೆ ಕೂಗುವುದರ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದರು. ಇನ್ನು ಕಲಬುರಗಿ ಬಂದ್ ಕರೆ ನೀಡಿರುವ ಬೆನ್ನಲ್ಲೇ ಇಲ್ಲಿನ ವ್ಯಾಪಾರಸ್ಥರು, ವರ್ತಕರು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಮುಚ್ಚುವ ಮೂಲಕ ರೈತರ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ರೈತರ ಬದುಕಿನ ಒತ್ತ ಹೋರಾಟ, ರೈತರ ಉಳಿವಿನ ಹೋರಾಟ. ರೈತರು ಉಳುಮೆ ಬಂದ್ ಮಾಡಿದ್ರೆ ಇವತ್ತು ನೀವು ಅನ್ನವನ್ನು ಮಣ್ಣು ತಿಂತೀರ, ಏನು ನೋಡ್ ತಿಂತೀರ? ಅಧಿಕಾರಿಗಳು ಇವತ್ತು ಏ ಸುಮ್ಕೊಡು. ಇವತ್ತೆಲ್ಲರೂ ನಮ್ಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ಕಲಬುರಗಿ ಜನ, ಈ ಕಲಬುರಗಿ ಇರ್ತಕ್ಕಂತ ಎಲ್ಲರೂ ರೈತರು ಉಳಿದರೆ ನಾವು ಉಳಿತೀವಿ, ರೈತರು ಇದ್ರೆ ನಾವು ಬದುಕ್ತೀವಿ, ರೈತರು ಸತ್ತ ಹೋಗಿದ್ರೆ ನಾವು ಸಾಯ್ತೀವಿ ಅಂತಕ್ಕಂಥ ಭಯದಿಂದ ಇಡೀ ಕಲಬುರಗಿ ಜಿಲ್ಲೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದೆ. ತಾವೆಲ್ಲರೂ ಯಾವುದೇ
ರೈತನಿಗೆ ಹಾಳಾಗಿರ್ತಕ್ಕಂಥ ಪರಿಹಾರ ಇಂಥ ಸಂದರ್ಭದಲ್ಲಿ ಸಾಲ ಮನ್ನಾ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು. ಈ ಎಲ್ಲ ಬೇಡಿಕೆಗಳನ್ನ ಇನ್ನೂ ಸಾಕಷ್ಟು ಸಮಂಜಸ ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನು ಪೂರೈಸಿದ್ದರೆ ಇವತ್ತಿನ ದಿವಸ ಇದಕ್ಕಿಂತ ಹೆಚ್ಚಿನ ಪ್ರಮಾಣ ಹೋರಾಟ ಬರ್ತದೆ. ಯಾಕಪ್ಪ ಅಂದ್ರೆ ಯಾಕ ಯಾಕ ಯಾಕಪ್ಪ ಅಂದ್ರೆ ನಮ್ಮ ವಿಷಯ ಅತ್ಯಂತ ಪ್ರಮುಖವಾದ ವಿಷಯ. ನಮ್ಮ ನಾವು ಬೆಳೀತಕ್ಕಂಥ ಆಹಾರ ಇವತ್ತಿನ ದಿವಸ ಎಂ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಆದರೆ ತಿನ್ನುವ ಅನ್ನ ಒಂದೇ ಅಂತಕ್ಕಂಥದ್ದು. ಇದಕ್ಕಾಗಿ ನನ್ನ ವಿಚಾರ ಏನದ ಅಂದ್ರೆ ನಮಗ್ ಕೊಡ್ತಕ್ಕಂಥ ಪರಿಹಾರ ಕೊಡಬೇಕು. ಎಲ್ಲೋ ನೀವು ಚಾರ ಚೋರ ಇನ್ಶೂರೆನ್ಸ್ ಕೊಟ್ಟಿದ್ದೀರ, ಆ ಇನ್ಶೂರೆನ್ಸ್ ಅಂತ ಅಲ್ಲ, ಆ ಇನ್ಶೂರೆನ್ಸ್ ನಮ್ಮ ರೈತರು ಕಟ್ಟಿದ ಬಂಧುಗಳೇ. ಆ ರೊಕ್ಕ ಯಾರು ಕಟ್ಟ್ಯಾರ? ನಾವು ಕಟ್ಟಿದ್ದೇವೆ. ಆದ್ರೆ ನೀವೇನ್ ಹೇಳ್ತೀರಿ? ನಾವು ಕೊಟ್ಟಿದ್ದೇವೆ ಅಂತೇಳಿ. ಯಾವ ಆಧಾರ ಮೇಲೆ ಕೊಟ್ಟಿದ್ದೆ ಅಂತ ಹೇಳ್ತೀರಿ? ನಡ್ರಿ ಹೊಲ್ದಾಗ ನಡ್ರಿ ನೀವು. ಮೊಳಕಾಲ್ ಮಟ್ಟ ನೀರ್ ನಿಂತವ, ಗಾರಿ ಬಿದ್ದು ಹಾಳಾಗ್ಯದ. ಈಗ ಮೊದಲನೇ ಬೆಳೆ ಅಂತ ಹೋದು, ಹೆಸರು ಇರ್ಬೋದು, ಉದ್ದಿರ್ಬೋದು, ತೊಗರಿ ಇವೆಲ್ಲವನ್ನು ಹಾಳಾಗೋದು. ಇನ್ನು ಮುಂದೆ ಬಿತ್ತಾನೆ ಅದ. ನಾವೇನ್ ಕೇಳ್ತಾ ಇದ್ದೇವು? ಗೋಧಿ, ಜೋಳ, ಕಡ್ಲಿ ಬೀಜ ಮತ್ತು ಗೊಬ್ಬರ ಉಚಿತವಾಗಿ ಕೊಡ್ರಿ. ಯಾಕೆ ಉಚಿತವಾಗಿ ಕೊಡ್ರಿ ಅಂತ ಕೇಳ್ತೀನಂದ್ರೆ, ಏಯ್ ಜನರಿಂದ ಯಾಕೆ ಉಚಿತವಾಗಿ ಕೊಡ್ರಿ ಅಂತ ಕೇಳ್ತೀನಂದ್ರೆ, ಇಂಥ ಸಂದರ್ಭದಾಗ ಕಷ್ಟ ಕಾಲದಲ್ಲಿ ಇರ್ತಕ್ಕಂಥ ರೈತರಿಗೆ ನೆರವು ಆಗ್ತಕ್ಕಂಥ ಸರ್ಕಾರ ಇರಬೇಕು. ಇಂಥ ಸರ್ಕಾರ ಇರ್ಬೋದು. ಯಾಕಪ್ಪ ಅಂದ್ರೆ ನಿನ್ನೆ ನೋಡ್ರಿ, ಇನ್ ಎರಡು ಮೂರು ದಿವಸದ ಹಿಂದ ದಸರಾ ಹಬ್ಬ ಹೋಯ್ತು.
ದಸರಾ ಹಬ್ಬ ಹೋಯ್ತು, ಯಾರೂ ದಸರಾ ಹಬ್ಬ ಮಾಡಲಿಲ್ಲ ಗ್ರಾಮೀಣ ಪ್ರದೇಶದಲ್ಲಿ. ಇವತ್ತಿನ ದಿವಸ ದೀಪಾವಳಿ ಬದೇ, ದೀಪಾವಳಿದಾಗ ಹೆಣ್ಮಕ್ಳು ಏನದ ಬತ್ತಿ ತೊಗೋಬೇಕು ಸಣ್ಣ ಸಣ್ಣ ಮಕ್ಕಳಿಗೆ, ಅದ್ರ ಮೇಲೆ ರೊಕ್ಕ ಇಲ್ಲ. ಅಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ಇಂಥ ಟೈಮ್ನಾಗ ಸರ್ಕಾರ ನಮಗೆ ವಿರೋಧ ಮಾಡ್ತೀರಿ. ಆದ್ರೆ ನಾವು ಇನ್ನೊಂದೇನದ, ನಮಗೆ ಇವತ್ತಿನ ದಿವಸ ಕಲಬುರಗಿ ಸಂಪೂರ್ಣವಾಗಿ ಬಂದಿದೆ. ಹತ್ತಾರು ಸಾವಿರ ಜನ ರೈತರು ಒಳಗೊಂಡು ಎಲ್ಲ ಸಂಘಟನೆಗಳು ಅತ್ಯಂತ ಪ್ರಮುಖವಾದಂಥ ಹೋರಾಟದ ಮೂಲಕ ಇವತ್ತಿನ ದಿವಸ ಕಲಬುರಗಿ ನಗರ ಸಂಪೂರ್ಣ ಬಂದ್ ಆಚರಣೆ ಆಗ್ಯದ ಅಂತಕ್ಕಂಥ ನಾವೆಲ್ಲರೂ ಹೇಳ್ಬೋದು, ಹೌದಲ್ಲ? ಆದ್ರೆ ನಮಗೆ ಇನ್ನೊಂದು ಇನ್ನೊಂದು ಪೊಲೀಸ್ನವರು ಕೂಡ ನಮ್ಮ ಪರವಾಗಿದ್ದಾರೆ. ಏನೋ ಅವ್ರಿಗೂ ಒತ್ತಡ ಇರ್ತದೆ, ಏನೋ ಒತ್ತಡ ಇರ್ತದ, ಆ ಒತ್ತಡ ಮೂಲಕ ಏನಾರ ಅವ್ರಿಗೆ ತ್ರಾಸ ಮಾಡಿದ್ರೆ ನಮಗೂ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ಯದ ನಾವು. ಆದ್ರೆ ಅವ್ರು ನಮಗೆ ಇವತ್ತೇನು ಸಹಕಾರ ಮಾಡ್ಯಾರ, ಅದು ನಾವು ಇವತ್ತು ಧನ್ಯವಾದ ಹೇಳ್ಬೇಕಾಗ್ತದೆ. ಇನ್ನೊಂದು, ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಆರು ಗಂಟೆಗೆ ಹೋಗಿದ್ದೀವಿ. ಆರು ಗಂಟೆಗೆ ನೋಡ್ರಿ, ಆರು ಗಂಟೆದಾಗ ಬಸ್ ಸ್ಟ್ಯಾಂಡ್ನಲ್ಲಿ ಒಂದೇ ಒಂದು ಬಸ್ ಇಲ್ಲ. ಆದ್ರೂ ಮಾಡಿದ್ದಾರೆ, ರೈತನ ಪರವಾಗಿದ್ದಾರೆ ಅದು ಗೊತ್ತಾಯ್ತಿಲ್ಲ. ಹಾಗಾಗಿ ಇಲ್ಲಿ ಕಪಡಾ ಬಜಾರ್ ಇರ್ಬೋದು, ಸುನಾರ್ ಬಜಾರ್ ಇರ್ಬೋದು, ಅಡತಿ ಬಜಾರ್ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು, ಮತ್ತು ಮಾರ್ಕೆಟ್ ಟೋಟಲ್ ಬಂದ್, ಹೋಟೆಲ್ ಬಂದ, ಹಿಂಗಾಗಿ ಎಲ್ಲ ಬಂದ್ ಮಾಡಿದ್ದಾರೆ. ಯಾಕೆ ಬಂದ್ ಮಾಡ್ಯಾರ ಅಂದ್ರೆ ರೈತನ ಪರವಾಗಿ ಇದ್ದೇವೆ ಅಂತ ಹೇಳಸಲೆ. ಅದನ್ನ ನಿಮಗೆ ಎಚ್ಚರಿರ್ಲಿ, ರೈತನ ಪರವಾಗಿ ಜನ ಎಷ್ಟದ ನಮ್ಮ ಬೆಂಬಲ ಮತ್ತು ಗೊತ್ತಿರಲಿ ಸರ್ಕಾರಕ್ಕೆ. ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳೇ, ಹೋದ ಸಾರಿ ನಾವು ನ್ಯಾಯ ಕೇಳಕ್ ಬಂದ್ರೆ ನಮ್ಗೆ ಹಿಡಿದು ಅರೆಸ್ಟ್ ಮಾಡಿದ್ರಿ, ಇದು ಸರಿಯಲ್ಲ, ಇದು ಯಾರು ಕುಂಕುಮೆ ಗೊತ್ತಿಲ್ಲ, ರೈತ ವಿರೋಧಿ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶದ. ಸಂಪೂರ್ಣವಾಗತ್ತ ರೈತ ರೈತ ವಿರೋಧಿ ಇರ್ತಕ್ಕಂಥ ಸರ್ಕಾರ ಯಾವ್ದ್ರ ಅದು ಇದು ಕರ್ನಾಟಕ ಸರ್ಕಾರದ. ಇಲ್ಲೇ ನೋಡ್ರಿ, ಆಂಧ್ರದಲ್ಲಿ ಕೊಟ್ಟಿರ್ತಕ್ಕಂಥ ನೋಡ್ರಿ, ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ ನೋಡ್ರಿ, ನಿಮ್ಗೇನಾಗ್ಯದ? ಅಲ್ಲ, ನೀವು ಡಿಸಿಷನ್ ತೋತಿರಿ, ನೀವು ಡಿಸಿಷನ್ ಯಾಕೆ ತೋತಿರಿ? ಇವತ್ತು ಸಮೀಕ್ಷೆ ಮಾಡಿದ್ರಿ, ಸುಳ್ಳು ಸಮೀಕ್ಷೆ ಮಾಡಿದ್ರಿ, ತಪ್ಪು ಸಮೀಕ್ಷೆ ಮಾಡಿದ್ರಿ. ನಿಮ್ಮ ಅಧಿಕಾರಿಗಳಿಗೆ ಸಮೀಕ್ಷೆ ಮಾಡಕ್ ಬರಲ್ಲ. ನಾನೇನು ಹೇಳಿದ್ದೀನಿ, ಎರಡು ತಿಂಗಳ ಆಚೆ ಸತತವಾಗಿ ಮಾರ್ಚಿಂದ ಹೋರಾಟ ಮಾಡ್ತಕ್ಕಂಥ ಒಂದು ಶಕ್ತಿ ಪ್ರದರ್ಶನ ನಾವು ಮಾಡಿದಾಗ ನಿಮ್ಗೆ ಸರ್ಕಾರ ಕೇಳಿದೆವು, ಪ್ರಗತಿಪರ ಏನಂತ ತೊಗೊಂಡ್ರಿ, ಪ್ರಗತಿಪರ ರೈತರು ಇದ್ರಬೇಕು. ಹೊಲ ಹ್ಯಾಂಗೆ ಹಾಳಾಗಿದ್ ಗೊತ್ತಿರ್ತದೆ, ನಮ್ಗೆ ಗೊತ್ತಿರ್ತದೆ ಹೊಲ ಹಾಳಂಬುದು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಬರೇ ಅರ್ಧ ಫೀಟಿನ ಕಿಂಡಿಯಾಗ ಹೆಲಿಕಾಪ್ಟರಿಂದ ನೋಡಿದ್ರೆ ಗೊತ್ತಾದ ಸರ್ವೆ ಆಗ್ತದೆ ನಿಮ್ಗೆ. ಬರೀ ಏಳು ನಿಮಿಷದಾಗ ನಿಮ್ಗೆ ಸರಿಯಾಗಿ ಸರ್ವೆ ಮಾಡಿದ್ರಿ, ಹಾಗಾದ್ರೆ ಜಗತ್ತು ನೀವು ಸರ್ವೆ ಮಾಡ್ಬೋದಲ್ಲ. ಅದಕ್ಕೆ ನಮಗೇನದ ಅನ್ಯಾಯ ಆಗಬಾರ್ದು. ಇದ್ರ ಎಚ್ಚೆತ್ತು ತೊಗೊಂಡು ನಾಳೆನೇ ನಮಗೆ ಸಿಗತಕ್ಕಂಥ ಸೌಕರ್ಯ, ಸಾಲ ಮನ್ನಾ, ಎಕರೆಗೆ ಇಪ್ಪತ್ತೈದು ಸಾವಿರ, ಇಂಥ ಸಂದರ್ಭದಲ್ಲಿ ಕಂಪ್ಲೀಟ್ ಅನ್ನೋದ ನಮಗೆ ಸಹಕಾರ ಮಾಡ್ಬೇಕಂತಕ್ಕಂಥದ್ದು ಹೇಳುತ್ತಾ ನಾವೇನದ ಈಗ ಹನ್ನೊಂದುವರೆಗೆ ಹೇಳಿದೀವಿ. ಹನ್ನೊಂದುವರೆಗೆ ಏನದ ನಾವು ಇಲ್ಲಿ ನಗರೇಶ್ವರ ಸಾಲಿನಿಂದ ಟ್ರ್ಯಾಕ್ಟರ್ ಗೀಟರ್ ಎಲ್ಲ ಜನ ಸೇರಿ ಜಗತ್ತು ತನ ನಮ್ಮದು ಪಾದಯಾತ್ರೆ ಇರ್ತದ. ದಯವಿಟ್ಟು ಎಲ್ಲರೂ ಸಹಕರಿಸ್ರಿ. ಇನ್ಮೇಲೆ ಇಲ್ಲಿಂದ ಅಲ್ಲಿಗೆ ನಾವು ಹೋಗೋಣ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad circle, Kalaburagi.
Mobile number nine zero three six two eight seven two seven zero ಮತ್ತು double nine eight zero two three four three seven zero.